ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಕನಕದಾಸರು ಇಂದ ರಚಿತವಾದಂತಹ ನಳಚರಿತೆಯ ಪರಿಚಯವನ್ನು ಮಾಡಿಕೊಡ್ತೀನಿ. ಈ ನಳಚರಿತೆ ಕಾವ್ಯದ ಮೂಲ ವಸ್ತು ಮಹಾಭಾರತದಲ್ಲಿ ಬರ್ತಕ್ಕಂತಹ ವನಪರ್ವದಲ್ಲಿರ್ತಕ್ಕಂತಹ ಕಥೆ ಇದು. ಇಪ್ಪತ್ತೆಂಟು ಅಧ್ಯಾಯಗಳಲ್ಲಿ ಅಲ್ಲಿ ವಿಸ್ತಾರವಾಗಿರುವ ಬಂದಿರತಕ್ಕಂಥ ಕಥೆ, ಮಹಾಭಾರತದ ಒಂದು ಉಪಕಥೆ ಇದು. ಆ ಕಥೆ ಪ್ರೇಮ ಕಥೆ, ಅದು ಜಗತ್ತಿನೆಲ್ಲ ಪ್ರಸಿದ್ಧವಾದಂತಹ ಕಥೆಯಾಗಿದೆ. ಇಡೀ ವಿಶ್ವ ಸಾಹಿತ್ಯದಲ್ಲಿಯೇ ಶ್ರೇಷ್ಠ ಕಥೆ ಇದು ಅನ್ನುವ ಹೆಗ್ಗಳಿಕೆಗೆ ಇದು ಪಾತ್ರ ಆಗಿದೆ. ಈ ಒಂದು ನಳಚರಿತೆ English, French, German, Italian, Swedish, check, Polish, Russian, Greek, Hungary ಮುಂತಾದಂಥ ಎಲ್ಲ ಭಾಷೆಗಳಿಗೂ ಕೂಡ ಈ ನಳನ ಈ ಪ್ರೇಮದ ಕಥೆ ಭಾಷಾಂತರವಾಗಿದೆ. ಎಲ್ಲ ಸಾಹಿತ್ಯದಲ್ಲೂ ಕೂಡ, ಭಾಷೆಯ ಸಾಹಿತ್ಯದಲ್ಲೂ ಕೂಡ ಈ ನಳಚರಿತ್ರೆಯ ಕಥೆ, ನಳನ ಮತ್ತು ದಮಯಂತಿಯ ಪ್ರೇಮ ಕಥೆಯನ್ನು ನಾವು ಕಾಣಬಹುದು. ಈ ಒಂದು ಕಥಾವಸ್ತುವನ್ನು ತಗೊಂಡು ಕನಕದಾಸರು ನಳಚರಿತ್ರೆಯನ್ನು ರಚನೆ ಮಾಡಿದ್ದಾರೆ. ಇದು ಒಂದು ಪ್ರೇಮ ಕಾವ್ಯ. ಬಹುಶಃ ಕನಕದ ಹರಿದಾಸರಾಗಿರ್ತಕ್ಕಂಥ ಕನಕದಾಸರು ಹರಿದಾಸರಾಗೋದಕ್ಕಿಂತ ಮೊದಲೇ ಈ ಕಾವ್ಯವನ್ನು ರಚನೆ ಮಾಡಿರೋದು ನಮಗೆ ಕಂಡುಬರುತ್ತೆ. ಕನಕದಾಸರು ಜೀವನದ ಮೌಲ್ಯಗಳಿಗೆ ಹೆಚ್ಚು ಬೆಲೆ ಕೊಡ್ತಕ್ಕಂಥವರು. ಒಂದು ಸಂಸಾರ ಅಂದರೆ ಗಂಡ ಹೆಂಡತಿ ಪ್ರೀತಿ ವಿಶ್ವಾಸದಿಂದ ಇರಬೇಕು, ಒಬ್ರಿಗೊಬ್ಬರಿಗೆ ಪೂಜ್ಯ ಭಾವನೆ ಇರಬೇಕು, ತ್ಯಾಗ ಮನೋಭಾವ ಇರಬೇಕು, ಒಳ್ಳೆಯ ಒಂದು ನಂಬಿಕೆ, ಒಬ್ರಿಗೂ ಒಬ್ಬರಲ್ಲೊಬ್ಬರಿಗೆ ಒಳ್ಳೆಯ ನಂಬಿಕೆ, ಇವೆಲ್ಲವೂ ಕೂಡ ಒಂದು ಸಾಂಸಾರಿಕ ಜೀವನದ ಅಸ್ಥಿ ಸ್ಥಿರತೆಗೆ ಒಂದು ಅಸ್ಥಿಭಾರ ಆಗುತ್ತೆ. ಹೀಗಾಗಿ ಇಂಥ ಒಂದು ಈ ನಳಚರಿತ್ರೆ ಕಥೆಯಲ್ಲಿ ಇಂಥ ಎಲ್ಲ ಮೌಲ್ಯಗಳು ಇರೋದ್ರಿಂದ ಕನಕದಾಸರಿಗೆ ಬಹುಶಃ ಈ ಕತೆ ಬಹಳ ಇಷ್ಟವಾಗಿರ್ಬೋದು. ಹೀಗಾಗಿ ಈ ಕಥೆಯನ್ನು ಅವರು ರಚಿಸ್ತಾರೆ. ಈ ಕಥೆ ಯಾವ ಸನ್ನಿವೇಶದಲ್ಲಿ ಪ್ರಾರಂಭವಾಗುತ್ತೆ ಅಂದರೆ, ಪಾಂಡವರು ಹನ್ನೆರಡು ವರ್ಷ ವನವಾಸಕ್ಕೋಸ್ಕರ ಕಾಡಿಗೆ ಬರ್ತಾರೆ. ಅಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರು ಅರ್ಜುನ ದೇವಲೋಕಕ್ಕೆ ಹೋಗಿ ಅಸ್ತ್ರಗಳನ್ನು ತರ್ತೀನಿ ಅಂತ ಹೋಗಿರ್ತಾನೆ. ತುಂಬ ದಿನಗಳಾದರೂ ಬರಲ್ಲ. ಧರ್ಮರಾಯ ಚಿಂತಿಸ್ತಿರ್ತಾನೆ. ಅಂಥ ಸಂದರ್ಭದಲ್ಲಿ ದೇವೇಂದ್ರ ರೋಮಶ ಅಂತಕ್ಕಂತಹ ಮುನಿಗಳನ್ನು ಕಳಿಸ್ಕೊಡ್ತಾರೆ. ಹೋಗಿ ಅವರಿಗೆ ಸಮಾಧಾನ ಹೇಳು, ಅರ್ಜುನ ಸುರಕ್ಷಿತವಾಗಿದ್ದಾನೆ ಅಂತ ಹೇಳು ಅಂತ ಹೇಳಿ ಕಳಿಸ್ತಾರೆ. ರೋಮಶ ಮುನಿ ಬಂತ ಬಂದಂಥ ಸಂದರ್ಭದಲ್ಲಿ ಈ ಧರ್ಮರಾಯಾದಿಗಳು ಅವನಿಗೆ ಅವರಿಗೆ ನಮಸ್ಕರಿಸ್ತಾರೆ. ಅನಂತರ ತಮ್ಮ ತಮಗೊದಗಿದಂತಹ ಕಷ್ಟವನ್ನು ಧರ್ಮರಾಯ ಹೇಳ್ಕೊಳ್ತಾನೆ. ಆಗ ಆ ಮುನಿ ಹೇಳ್ತಾನೆ, ನೀವು ಕಷ್ಟಪಡ್ತಾ ಇರ್ತಕ್ಕಂಥವ್ರು ನೀವೇ ಅಲ್ಲ, ನಿಮಗಿಂತ ಕಷ್ಟಪಟ್ಟು ಕಷ್ಟಪಟ್ಟಿರೋರು ಇದ್ದಾರೆ. ಹಿಂದೆ ನಳ ಮಹಾರಾಜ ಇದ್ದ, ಹರಿಶ್ಚಂದ್ರ, ಇವರೆಲ್ಲರೂ ಕೂಡ ಕಷ್ಟಪಟ್ಟಿದ್ದಾರೆ. ನಿನಗಾದರೂ ನಿನ್ನ ನಿನಗಾದರೂ ಹೆಂಡತಿ ಮತ್ತು ತಮ್ಮಂದಿರು ನಿನ್ನ ಜೊತೆಲೇ ಇದ್ದಾರೆ. ಆದರೆ ಶ್ರೀರಾಮ ಅವ್ರಿಗೆಲ್ಲ ಹೆಂಡತಿ ಇಲ್ಲದೆ ಅವ್ರು ತುಂಬ ಕಷ್ಟಪಟ್ಟಿದ್ದಾರೆ ಅಂತೇಳಿ ಕತೆ ಹೇಳ್ತಾನೆ. ಹಾಗಾದರೆ ನಳ ಮಹಾರಾಜನ ಕತೆ ಹೇಳಿ ಅಂತ ಕೇಳ್ತಾನೆ. ಆಗ ಮುನಿ ಕತೆ ಹೇಳೋದಕ್ಕೆ ಪ್ರಾರಂಭಿಸ್ತಾರೆ. ಹಿಂದೆ ನಿಷಧ ಅಂತಕ್ಕಂಥ ರಾಜ್ಯದಲ್ಲಿ ನಳ ಮಹಾರಾಜ ಅಂತಕ್ಕಂಥವನು ಇದ್ದ. ಅವನು ಬಹಳ ಶೂರ ವೀರ, ರಾಜನಾಗಿ ಚೆನ್ನಾಗಿ ರಾಜ್ಯಭಾರ ಮಾಡ್ತಾಯಿದ್ದ. ಇಂಥ ಸಂದರ್ಭದಲ್ಲಿ ಅವನಿಗೆ ಅವನ ಆಸ್ಥಾನಕ್ಕೆ ಒಬ್ಬ ಒಬ್ಬ ಆಗುಂತಕ ಬರ್ತಾನೆ. ಅವನನ್ನು ಕೇಳ್ತಾನೆ, ಏನು ಎಲ್ಲರೂ ಸುಭಿಕ್ಷರಾಗಿದ್ದಾರೆ, ಏನಾದರೂ ವಿಶೇಷವಾದಂತಹ ಘಟನೆ ಏನಾದರೂ ನಡೆದಿದೆಯಾ ಎಲ್ಲಾದರೂ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಅಂಥ ವಿಶೇಷ ಘಟನೆ ಏನಿಲ್ಲ, ಆದರೆ ವಿದರ್ಭದಲ್ಲಿ ಒಬ್ಬ ಭೀಮಸೇನ ಅಂತಕ್ಕಂಥ ರಾಜ ಇದ್ದಾನೆ, ಅವನಿಗೆ ದಮಯಂತಿ ಅಂತಕ್ಕಂಥ ಮಗಳಿದ್ದಾಳೆ, ಅವನು ಅಪರೂಪವಾದಂಥ ಸುಂದರಿ ಅವಳು. ಅವನು ಯಾಗ ಮಾಡಿ ಆ ಮಗಳನ್ನು ಪಡೆದಿರ್ತಾನೆ, ಅಂಥ ಸುಂದರಿಯಾದಂಥ ಮಗಳಿದ್ದಾಳೆ ಅಂತ ಹೇಳ್ತಾನೆ. ಆಗ ಅವಾಗಿಂದ ಈ ನಳಮಹಾರಾಜನಿಗೆ ಅವಳ ರೂಪ ಗುಣ ಅದನ್ನೆಲ್ಲ ಕೇಳಿದ್ಮೇಲೆ ಅವಳನ್ನು ಅವನಿಗೆ ಗೊತ್ತಿಲ್ಲದಂತೆಯೇ ಅವಳ ಮೇಲೆ ಒಂದು ಪ್ರೀತಿ, ಒಂದು ಅಭಿಮಾನ, ಆಸೆ ಎಲ್ಲ ಹುಟ್ಟುತ್ತೆ. ಅದೇ ಸಂದರ್ಭದಲ್ಲಿ ಭೀಮರಾಜನ ಆಸ್ಥಾನಕ್ಕೂ ಕೂಡ ಒಬ್ಬ ಬ್ರಾಹ್ಮಣ ಬಂದಿರ್ತಾನೆ. ಅವನನ್ನು ಕೇಳ್ತಾರೆ, ಏನು ವಿಶೇಷ ಅಂದಾಗ, ಹೀಗೆ ನಿಷಧ ರಾಜ್ಯದಲ್ಲಿ ನಳಮಹಾರಾಜ ಅಂತ ಇದ್ದಾನೆ, ಅವನು ತುಂಬ ಸುಂದರ, ಒಳ್ಳೆಯವನು, ಪರಾಕ್ರಮಿ ಅಂತೆಲ್ಲ ಹೇಳಿದಾಗ ಅಲ್ಲೇ ಇದ್ದಂಥ ದಮಯಂತಿಗೆ ಅವನ ವಿಷಯವನ್ನೆಲ್ಲ ಕೇಳಿ ಅವಳಿಗೊಂದು ರೀತಿ ಸಂತೋಷ ಆಗಿ ಅವಳಿಗೆ ಅವಳಿಗೆ ಅರಿವಿಲ್ಲದಂತೆ ಅವನ ಮೇಲೆ ಮನಸ್ಸಾಗುತ್ತೆ. ಹೀಗೆ ಇಬ್ಬರೂ ಒಬ್ರಿಗೊಬ್ಬರು ವಿರಹದಿಂದ ಇರ್ತಾರೆ. ಇದೇ ಸಂದರ್ಭದಲ್ಲಿ ನಳ ಮಹಾರಾಜ ಬೇಟೆಗೆ ಹೋಗಿರ್ತಾನೆ. ಅಲ್ಲೊಂದು ರಾಜಹಂಸ ಅವನ ಸಮೀಪಕ್ಕೆ ಬರುತ್ತೆ. ಅವನು ತುಂಬ ಸುಂದರವಾಗಿದೆಯಲ್ಲ ಅಂತ ಅದನ್ನು ಹಿಡ್ಕೊಳ್ತಾನೆ. ಹಿಡ್ಕೊಂಡಾಗ ಅದು ಅವನು ಅದು ರಾಜಹಂಸಕ್ಕೆ ಭಯ ಆಗುತ್ತೆ. ಅದು ಏನು ರಾಜ, ನೀನು ನನ್ನನ್ನು ಹಿಡ್ಕೊಂಡ್ಬಿಟ್ಟಿದೀಯಾ, ನನ್ನನ್ನು ಏನು ತೊಂದರೆ ಕೊಡಬೇಡ, ನನಗೆ ಹೆಂಡತಿ ಮಕ್ಕಳಿದ್ದಾರೆ ಅಂತ ಎಲ್ಲ ಹೇಳಿ ತನ್ನ ಪ್ರವರವನ್ನೆಲ್ಲ ಹೇಳುತ್ತೆ. ಆಗ ಅವನೇನು ಮಾಡ್ತಾನೆ, ಇಲ್ಲಪ್ಪ ನಿನ್ನನ್ನು ನಾನು ಬೇಟೆ ಆಡೋದು ಬೇಟೆ ಆಡೋದಿಲ್ಲ, ನಿನಗೇನು ತೊಂದರೆ ಕೊಡೋಲ್ಲ, ಹೋಗು ಅಂತ ಬಿಟ್ಬಿಡ್ತಾನೆ. ಅನಂತರ ಅದು ವಾಪಸ್ ಬರುತ್ತೆ. ರಾಜ, ನನ್ನನ್ನು ಪ್ರಾಣವನ್ನು ಕಾಪಾಡಿದೀಯ, ನಿನಗೂ ನಾನು ಏನಾದರೂ ಸಹಾಯ ಮಾಡಬೇಕು ಅಂತ ಕೇಳುತ್ತೆ. ನೀನೇನಪ್ಪ ನನಗೆ ಸಹಾಯ ಮಾಡ್ತೀಯಾ ಅಂತ ಕೇಳುತ್ತೆ. ಏನಿಲ್ಲ, ವಿದರ್ಭದಲ್ಲಿ ದಮಯಂತಿ ಅಂತಕ್ಕಂಥ ಸುಂದರವಾದಂಥ ಕನ್ಯೆ ಇದ್ದಾಳೆ, ಅವಳು ನಿನಗೆ ಅನುರೂಪಳಾದ ಹೆಂಡತಿ ಆಗ್ತಾಳೆ, ನಾನು ಏನಾದರೂ ಮಾಡಿ ಅವಳು ನಿನಗೆ ಒಲಿಯುವಂತೆ ಮಾಡ್ತೀನಿ ಅಂತಾನೆ. ಸೊ ಇವನಿಗೂ ಅದೇ ದಮಯಂತಿ ಬೇಕಾಗಿತ್ತು. ಅದು ಆ ವಿಷಯ ಹೇಳಿದಾಗ ಅವನಿಗೆ ಖುಷಿಯಾಗಿ, ಹೋಗು, ಈಗಲೇ ಹೋಗಿ ನನಗೆ ಸುದ್ದಿ ತರಬೇಕು ನೀನು ಅಂತ ಅದನ್ನು ಬಿಟ್ಟು ಕಳಿಸ್ತಾನೆ. ಅದು ಹೋಗುತ್ತೆ. ದಮಯಂತಿನೂ ಕೂಡ ನಳ ಮಹಾರಾಜನ ಬಗ್ಗೆನೇ ಯೋಚನೆ ಮಾಡಿಕೊಂಡು ಗೆಳತಿಯರ ಜೊತೆ ಮಾತಾಡ್ತಾ ಇರ್ತಾಳೆ. ಇದು ಹೋಗ್ಬಿಟ್ಟು ಅವಳ ಮುಂದೆ ಸುಳಿದಾಡುತ್ತೆ. ತುಂಬ ಸುಂದರವಾಗಿದೆಯಲ್ಲ ಅಂತ ಹಿಡ್ಕೊಳಕ್ಕೆ ಹೋಗ್ತಾಳೆ. ಆಗ ಅವಳನ್ನು ಒಂದು ಪೊದೆ ಒಳಗಡೆ ಹೋಗುತ್ತೆ. ಇದು ಇವಳು ಅದನ್ನು ಅನುಸರಿಸಿ ಹೋಗ್ತಾಳೆ. ಆವಾಗ ಅದು ಹೇಳುತ್ತೆ, ನೋಡು, ನನ್ನನ್ನು ನೀನು ಹಿಡಿಯೋಕ್ಕಾಗಲ್ಲ, ಆದರೆ ನಿನಗೊಂದು ಸುದ್ದಿ ತಂದಿದ್ದೀನಿ ಅಂತೆ. ಯಾವ ಸುದ್ದಿ ಅಂತ ಹೇಳಿದಾಗ, ಹೀಗೆ ನಿಷಧ ದೇಶದಲ್ಲಿ ನಳಮಹಾರಾಜ ಇದ್ದಾನೆ, ತುಂಬ ಸುಂದರ, ತುಂಬ ಒಳ್ಳೆಯವನು, ನಿನಗೆ ಅನುರೂಪನಾದ ಗಂಡನಾಗ್ತಾನೆ ಅವನು ಅಂತ ಹೇಳುತ್ತೆ. ಅವಳಿಗೆ ಖುಷಿಯಾಗ್ಬಿಡುತ್ತೆ, ನನಗೂ ಅವನೇ ಬೇಕಾಗಿದ್ದಿದ್ದು, ಇದು ಅದೇ ಹೇಳ್ತಲ್ಲ ಅಂದ್ಬಿಟ್ಟು ಖುಷಿಯಾಗುತ್ತೆ. ಸ್ವಲ್ಪ ದಿನಗಳಲ್ಲಿ ಇವಳು ನಳಮಹಾರಾಜನ ಬಗ್ಗೆ ಹೆಚ್ಚು ಚಿಂತಾಕ್ರಾಂತಳಾಗಿರ್ತಾಳೆ, ಒಂಥರ ವಿರಹದ ಬೇಗೆಯಲ್ಲಿ ಬೇಯ್ತಾ ಇರ್ತಾಳೆ. ಇದನ್ನು ಅವಳ ಗೆಳತಿಯರು ಅವಳ ತಂದೆಗೆ ಹೋಗಿ ತಿಳಿಸ್ತಾರೆ, ಹೀಗೆ ಅವಳಿಗೆ ಒಂದು ರೀತಿಯ ಮನಸ್ಸು ಯೌವನ ಯೌವನ ಬಂದಿದೆ ಅಂತ ಎಲ್ಲ, ಅವಳು ಯಾವಾಗಲೂ ವಿರಹದಲ್ಲಿರ್ತಾಳೆ ಅಂದಾಗ ರಾಜನಿಗನ್ಸುತ್ತೆ, ನನ್ನ ಮಗಳಿಗೆ ಮದುವೆ ವಯಸ್ಸು ಬಂದಿದೆ, ಸ್ವಯಂವರ ಏರ್ಪಡಿಸ್ಬೇಕು ಅಂತ ಹೇಳಿ ಅವನೇನು ಅವನು ಸ್ವಯಂವರವನ್ನು ಏರ್ಪಡಿಸ್ತಾನೆ, ಎಲ್ಲರನ್ನೂ ಎಲ್ಲ ಕಡೆ ಪ್ರಚಾರ ಮಾಡ್ತಾನೆ. ಹೀಗಿರಬೇಕಾದ್ರೆ ಒಂದು ಸಲ ದೇವಲೋಕದಲ್ಲಿ ನಾ ನಾರದ ಮುನಿಗಳು ದೇವ ದೇವೇಂದ್ರನ ಅರಮನೆಗೆ ಬರ್ತಾನೆ. ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳಿದಾಗ, ಹೀಗೆ ಭೂಲೋಕದಲ್ಲಿ ದಮಯಂತಿಗೆ ಸ್ವಯಂವರ ನಡೀತಾ ಇದೆ, ನಾನು ಹೋಗ್ತಾ ಇದ್ದೀನಿ ಅಂತಾನೆ. ಅವಳಷ್ಟು ರೂಪವತಿ ಹಾಗೆಲ್ಲ ಹೇಳ್ತಾನೆ. ಇದನ್ನು ಕೇಳಿ ದೇವೇಂದ್ರನಿಗೆ ಏನೂ ಆಸೆ ಆಗಿಬಿಡುತ್ತೆ, ಅಷ್ಟು ರೂಪವತಿ ಆದರೆ ನಾನ್ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ ಅವನೇನು ಮಾಡ್ತಾನೆ, ವಾಯು, ಅಗ್ನಿ ಮತ್ತು ವರುಣನನ್ನು ಕರ್ಕೊಂಡು ಅವನು ಭೂಲೋಕಕ್ಕೆ ಅವಳ ಸ್ವಯಂವರಕ್ಕೆ ಬರಬೇಕು ಅಂತ ಬರ್ತಿರ್ತಾನೆ. ದಾರಿನಲ್ಲಿ ನಳ ಮಹಾರಾಜ ಬರ್ತಾ ಇರ್ತಾನೆ, ಅವನು ಸ್ವಯಂವರಕ್ಕೆ ಬರ್ತಾ ಇರ್ತಾನೆ. ನೋಡಿಬಿಟ್ಟು, ನೋಡು ನೀನು ನೀನು ನಳ ಮಹಾರಾಜ ಅಲ್ವಾ, ನಿನ್ನಿಂದ ನನಗೊಂದು ಸಹಾಯ ಆಗಬೇಕು ಅಂತಾನೆ. ಏನು ಸಹಾಯ ಅಂತ ಕೇಳಿದಾಗ, ಹೀಗೆ ನಾನು ನಾವು ನಾನು ದ್ರೌಪದಿಯ ಸ್ವಯಂವರಕ್ಕೆ ಬರ್ತಾಯಿದ್ದೀನಿ, ನೀನೇನಾದರೂ ಮಾಡಿ ನನ್ನನ್ನು ಅವಳು ಒಲಿಯುವಂತೆ ಮಾಡಬೇಕು ಅಂತ ಹೇಳ್ತಾನೆ. ಆಗ ಪಾಪ ನಳ ಮಹಾರಾಜ, ನಾನು ಅವಳನ್ನು ಒರೆಸ್ಬೇಕು ಅಂತ ನಾನು ಹೋಗ್ತಾಯಿದ್ದರೆ ಇವನು ದೇವೇಂದ್ರ ಬಂದಿದ್ದಾನಲ್ಲ, ಆಗಲಿ, ಆದರೆ ಹೆಣ್ಮಕ್ಳ ಮನಸ್ಸು ಹೀಗೆ ಇರೋಕ್ಕ ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳಿ ಹೋಗ್ತಾನೆ. ಇವನಿಗೆ ಅದೃಶ್ಯವಾಗ್ತಕ್ಕಂಥ ಒಂದು ಶಕ್ತಿಯನ್ನು ದೇವೇಂದ್ರ ಕೊಟ್ಟಿರ್ತಾನೆ. ಹೀಗಾಗಿ ಅದೃಶ್ಯನಾಗಿ ಅರಮನೆಗೆ ಹೋಗ್ತಾನೆ. ಅಷ್ಟರಲ್ಲಿ ದೇವೇಂದ್ರ ರಂಭೆ, ಊರ್ವಶಿ, ತಿಲೋತ್ತಮೆ, ದೇವಕನ್ನಿಕೆಯರನ್ನೆಲ್ಲ ನಳ ದಮಯಂತಿಯ ಅರಮನೆಗೆ ಕಳಿಸಿರ್ತಾನೆ. ನೀವೇನಾದರೂ ಮಾಡಿ ಅವಳು ನನ್ನನ್ನು ಮದುವೆ ಮಾಡ್ಕೊಳ್ಳೋಂಗೆ ಮಾಡಬೇಕು ಅಂತ ಕಳಿಸಿರ್ತಾನೆ. ಅವರು ಎಲ್ಲ ಹೇಳ್ತಾ ಇರ್ತಾರೆ, ನೀನು ದೇವೇಂದ್ರನ ಹೆಂಡತಿ ಆದರೆ ನೀನು ಕೂಡ ದೇವತೆ ಆಗ್ತೀಯ, ನಿನಗೊಳ್ಳೆ ಸ್ಥಾನಮಾನ ಸಿಗುತ್ತೆ, ಅದರಿಂದ ದೇವೇಂದ್ರನನ್ನೇ ಮದುವೆ ಮಾಡ್ಕೋ ಅಂತ ಹೇಳ್ತಿರ್ತಾರೆ. ಆವಾಗ ಅವಳು ಹೇಳ್ತಿರ್ತಾಳೆ, ಇಲ್ಲ, ನನಗೆ ದೇವ ದೇವೇಂದ್ರ ಬೇಡ, ಅವನಿಗೆ ಬೇಕಾದಷ್ಟು ಜನ ಹೆಂಡತಿಯರಿದ್ದಾರೆ, ದೇವತೆಗಳಿದ್ದಾರೆ, ಆದರೆ ನಾನು ನರಮ ನರಮನುಷ್ಯನಾಗಿರ್ತಕ್ಕಂತಹ ನಳನನ್ನು ಒಲ್ದಿದ್ದೀನಿ, ಅವನನ್ನೇ ನಾನು ಮದುವೆ ಮಾಡ್ಕೊಳ್ಳೋದು ಅಂತ ಹೇಳ್ತಾಳೆ. ಆಗ ಇವರು ಇನ್ನೇನು ಮಾಡೋಕ್ಕೆ ಸಾಧ್ಯ ಇಲ್ಲದೆ ಹೊರಡ್ತಾರೆ. ಇದನ್ನೆಲ್ಲ ನಳನೂ ಕೇಳಿಸ್ಕೊಳ್ತಾನೆ. ನಳ ಬರ್ತಾನೆ, ಅವನು ಅವನ ರೂಪದಲ್ಲೇ ಬರ್ತಾನೆ. ಬಂದು ಅವನು ಹೇಳ್ತಾನೆ, ಹೀಗೆ ನೀನು ದೇವೇಂದ್ರನನ್ನೇ ಒಲಿಸೋದು ವರಿಸೋದು ಸೂಕ್ತ ಅಂತಾನೆ. ಆಗ ಅವಳಿಗೆ ಕೋಪ ಬರುತ್ತೆ. ನೀನು ಇಷ್ಟು ಸುಂದರವಾಗಿದೀಯಾ, ಒಳ್ಳೆಯವನಂಗೆ ಕಾಣಿಸ್ತೀಯ, ನೀನು ಯಾಕೆ ಈ ರೀತಿ ಹೇಳ್ತಾ ಇದೀಯಾ? ನಾನು ದೇವೇಂದ್ರನ ವರಿಸಲ್ಲ, ನನ್ನ ಮನಸ್ಸಿನಲ್ಲಿ ಈಗಾಗಲೇ ಒಬ್ಬನ್ನ ನಾನು ಪ್ರೀತಿಸ್ತಾ ಇದ್ದೀನಿ, ಅವನೇ ನನ್ನ ನಿಷಧ ರಾಜನಾದಂಥ ನಳಮಹಾರಾಜ, ಅವನನ್ನೇ ಮದುವೆ ಮಾಡ್ಕೊಳ್ತೀನಿ ಅಂತ. ಅವನು ನಿನ್ನನ್ನು ಪ್ರೀತಿಸದೇ ಇದ್ದರೆ ಏನು ಮಾಡ್ತೀಯ ಅಂದರೆ, ಅವನು ನನ್ನ ಪ್ರೀತಿಸಿ ಮದುವೆ ಆಗದೇ ಇದ್ದರೆ ನಾನು ಪ್ರಾಣನೇ ಕಳ್ಕೊಂಡ್ಬಿಡ್ತೀನಿ ಅಂತಾಳೆ. ಆಗ ನಳಮಹಾರಾಜನಿಗೆ ಖುಷಿಯಾಗುತ್ತೆ. ಆವಾಗ ಅವನು ಹೇಳ್ತಾನೆ, ನಾನೇ ನಳಮಹಾರಾಜ ಅಂತ ಹೇಳ್ತಾನೆ. ಆಗ ಅವಳಿಗೆ ಅನುಮಾನ ಆಗುತ್ತೆ, ಏ ದೇವತೆಗಳು ಯಾವುದ್ಯಾವುದೋ ವೇಷದಲ್ಲಿ ಬರ್ತಾರೆ ಅಂದಾಗಿಲ್ಲ, ಹಂಸದ ಒಂದು ಘಟನೆಯನ್ನು ಹೇಳ್ತಾನೆ. ಆಗ ಅವಳಿಗೆ ನಂಬಿಕೆ ಬರುತ್ತೆ. ಅನಂತರ ಅವಳು ಸ್ವಯಂವರ ಏರ್ಪಾಟಾಗತ್ತೆ. ಹೋಗಿ ದೇವೇಂದ್ರನಿಗೆ ಹೇಳ್ತಾನೆ ಈ ಥರ ಅಂದಾಗ, ಅಷ್ಟೊತ್ತಲ್ಲಿ ದೇವೇಂದ್ರನಿಗೆ ಸುದ್ದಿ ಎಲ್ಲ ತಲುಪಿರುತ್ತೆ. ಆದರೂ ಅವನು ಆಸೆಯನ್ನು ಬಿಟ್ಟಿರಲ್ಲ. ಸ್ವಯಂವರದ ದಿವಸ ಈ ವಾಯು, ಅಗ್ನಿ, ವರುಣ ಮತ್ತು ದೇವೇಂದ್ರ ನಾಲ್ಕು ಜನನೂ ನಳಮಹಾರಾಜನ ರೂಪದಲ್ಲೇ ಬರ್ತಾರೆ, ವೇಷದಲ್ಲೇ ಬರ್ತಾರೆ. ಅನಂತರ ಮಗ ಮಗಳನ್ನ ಕರ್ಕೊಂಡು ಬರ್ತಾನೆ ಭೀಮರಾಜ. ಇವರೆಲ್ಲ ಆ ರಾಜರುಗಳ ಪರಿಚಯನೆಲ್ಲ ಮಾಡಿಕೊಡ್ತಾ ಇರ್ತಾನೆ. ಇವರು ದೇವಲೋಕದವರು ಅಂತ ಹೇಳ್ತಾನೆ. ಆವಾಗ ನಾಲ್ಕು ಜನನೂ ನಳಮಹಾರಾಜನ ಥರನೇ ಕಾಣಿಸ್ತಾ ಇರ್ತಾರೆ. ಆಗ ಅವಳಿಗೆ ಒಂದು ರೀತಿ ದುಃಖ ಆಗುತ್ತೆ, ನನ್ನನ್ನು ಪರೀಕ್ಷೆ ಮಾಡೋಕ್ಕೋಸ್ಕರ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅವಳು ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಹೋಗ್ತಾಳೆ. ಅನಂತರ ತಂದೆ ಹೇಳಿದ ಪ್ರಕಾರ ಸರಸ್ವತಿಯನ್ನು ಆರಾಧಿಸ್ತಾಳೆ. ಸರಸ್ವತಿ ಹೇಳ್ತಾಳೆ, ಇಲ್ಲ ನೀನು ದೇವೇಂದ್ರನ ಹತ್ರಕ್ಕೆ ಹೋಗಿ ನನ್ನನ್ನು ಕ ನೀವೇ ನೀವೇ ಕಾಪಾಡಬೇಕು ಅಂತ ಕೇಳು, ದೇವೇಂದ್ರ ನಿಂಗೆ ಸಹಾಯ ಮಾಡ್ತಾನೆ ಅಂತ ಹೇಳ್ತಾನೆ. ಆನಂತರ ಸೇವೆ ದೇವತೆಗಳ ಹತ್ರಕ್ಕೆ ಬರ್ತಾಳೆ. ದೇವೇಂದ್ರ ಅವ್ರ ಹತ್ರದ ಬಂದಾಗ ನೀವೆಲ್ಲರೂ ಕೂಡ ನನ್ನನ್ನು ಕಾಪಾಡಬೇಕು, ನಿಮ್ಮ ಸಹಾಯವಿಲ್ಲದೆ ಈ ಸ್ವಯಂವರ ನಡೆಯಲ್ಲ ಅಂತ ಹೇಳ್ತಾಳೆ. ಅನಂತರ ಅವ್ರಿಗೆ ಸಂತೋಷ ಆಗ್ಬಿಟ್ಟು ನಳನನ್ನೇ ಇವಳು ಮದುವೆ ಮಾಡ್ಕೊಳ್ತಾಳೆ ಅಂತ ಹೇಳಿಬಿಟ್ಟು ಅವ್ರಿಗೂ ಖುಷಿಯಾಗ್ಬಿಟ್ಟು ಇವಳು ನಳಮಹಾರಾಜನಿಗೆ ಹಾರ ಹಾಕ್ತಾಳೆ. ಆನಂತರ ಅದೇ ಒಂದು ಸಭೆಯಲ್ಲೇ ಕೂಡ ದೇವೇಂದ್ರನ ಸಮ್ಮುಖದಲ್ಲಿ ವಿವಾಹವು ಕೂಡ ನೆರವೇರುತ್ತೆ. ಇವರೆಲ್ಲ ವಿವಾಹವನ್ನು ನೆರವೇರಿಸ್ಕೊಂಡು ಇವ್ರು ಪ ಇವರು ಹೋಗ್ತಾ ಇರ್ತಾರೆ, ದೇವತೆಗಳೆಲ್ಲ ಹೋಗ್ತಾ ಇರ್ತಾರೆ. ಕಲಿಪುರುಷ ಅಂತಕ್ಕಂಥವ್ನು ಬರ್ತಾನೆ. ಆ ಕಲಿಪುರುಷ ಬಂದು ದೇವತೆಗಳನ್ನು ಕೇಳ್ತಾನೆ, ಏನು ಬರೀ ಕೈನಲ್ಲಿ ಹೋಗ್ತಾ ಇದ್ದೀರಲ್ಲ, ದಮಯಂತಿ ನಿಮಗೆ ನಿನಗೆ ಸಿಗಲಿಲ್ವಾ ಅಂತ ದೇವೇಂದ್ರನ್ ಕೇಳ್ತಾನೆ. ದೇವೇಂದ್ರ ಬೇಡ, ಅವಳು ನಳಮಹಾರಾಜನನ್ನು ಒಪ್ಪಿದಾಳೆ, ಇಷ್ಟ ಆಯಿತು, ಮದುವೆ ಆಗಿದ್ದಾಳೆ, ಅವ್ರ ಪಾಡಿಗೆ ಅವ್ರು ಸುಖವಾಗಿರಲಿ ಅಂತಾನೆ. ನೀವು ಹೀಗೆ ಹೇಳಿದ್ರೆ ಹೇಗೆ, ನಾನೇನಾದರೂ ಮಾಡಿ ನಿಮಗೆ ಮದುವೆ ಮಾಡಿಸ್ತೀನಿ ಅಂತ ಹೇಳಿ ಇವನು ಒಂದು ಹಠ ತೊಡ್ತಾನೆ. ದೇವೇಂದ್ರ ಅವ್ರಿಗೆಲ್ಲ ತೊಂದರೆ ಕೊಡಬೇಡ ಅಂತ ಹೇಳಿಬಿಟ್ಟು ಅವನ ಪಾಡಿಗೆ ಅವನು ಹೊರಟೋಗ್ತಾನೆ. ಆದರೆ ಈ ಕಲಿಪುರುಷ ಬಿಡೋದೇ ಇಲ್ಲ. ಈ ದೇ ಇವನಿಗೆ ಏನಾದರೂ ಮಾಡಿ ಕಷ್ಟ ಕೊಡಬೇಕು ಅಂತ ಹೇಳಿ ಕಾಯ್ತಾ ಇರ್ತಾನೆ. ಒಮ್ಮೆ ಇವನು ತನ್ನ ಕಾಲುಗಳನ್ನು ಸರಿಯಾಗಿ ಶುದ್ಧಿ ಮಾಡ್ಕೊಳ್ದೇನೆ ಹೋಗ್ತಾನೆ, ಮನೆ ಒಳಗಡೆ ಹೋಗ್ತಾನೆ. ಆಗ ಕಲಿಪುರುಷನು ಅವನ ಜೊತೆಯಲ್ಲೇ ಹೋಗ್ತಾನೆ, ಅವನ್ನ ಸೇರ್ಕೊಳ್ತಾನೆ, ಅವನ ಕಾಟ ಕೊಡೋದು ಪ್ರಾರಂಭಿಸ್ತಾನೆ. ಆನಂತರ ಪುಷ್ಕರ ಅಂತಕ್ಕಂಥವನು ನಳ ಮಹಾರಾಜನ ಸೋದರ ಸಂಬಂಧಿಯಾಗಿರ್ತಾನೆ. ಅವನ ಹತ್ರಕ್ಕೆ ಹೋಗಿ, ನೋಡು, ನೀನು ನಳ ಮಹಾರಾಜನ ಜೊತೆ ದ್ಯೂತ ಆಡು, ನಾನು ನಿನಗೆ ಎರಡು ದಾಳಗಳನ್ನು ಕೊಡ್ತೀನಿ, ಆ ದಾಳಗಳಿಂದ ನೀನು ನಳ ಮಹಾರಾಜನನ್ನು ಸೋಲಿಸ್ಬೋದು, ಆಗ ಎಲ್ಲ ನಳ ಮಹಾರಾಜನ ರಾಜ್ಯ ಎಲ್ಲ ನಿನಗೆ ಸಿಗತ್ತೆ ಅಂತ ಹೇಳ್ತಾನೆ. ಇವನಿಗೆ ಆಸೆ ಆಗುತ್ತೆ. ಇವನು ಹೋಗಿ ನಳ ಮಹಾರಾಜನ ದ್ಯೂತಕ್ಕೆ ಆಹ್ವಾನಿಸ್ತಾನೆ. ನಳ ಮಹಾರಾಜ ಒಪ್ಪಿ ಅವನ ಜೊತೆ ದ್ಯೂ ದ್ಯೂತ ಆಡ್ತಾನೆ. ದ್ಯೂತ ಆಡಿದಾಗ ಸಕಲ ಸಂಪತ್ತನ್ನು ಕೂಡ ಅವನು ದ್ಯೂತಕ್ಕೆ ಪಣ ಇಡ್ತಾನೆ, ಎಲ್ಲ ಸೋತು ಬಿಡ್ತಾನೆ. ಅನಂತರ ಇನ್ನೇನೋ ಹೆಂಡತಿ ಮತ್ತು ರಾಜ್ಯನ ಇಟ್ಟುಬಿಟ್ಟು ನಾನು ಇದನ್ನು ಈ ದ್ಯೂತ ಗೆಲ್ಲಬೇಕು ಅಂತ ಸಿದ್ಧನಾಗ್ತಿರ್ತಾನೆ. ಅಷ್ಟರಲ್ಲಿ ಆ ಸುದ್ದಿ ದಮಯಂತಿಗೆ ತಲುಪುತ್ತೆ. ಅವಳು ಬಂದು ಗಂಡನಿಗೆ ಹೇಳ್ತಾಳೆ, ಇದು ವಿಧಿಯ ವಿಲಾಸ, ಇದು ನಮಗೆ ಈ ವಿಧಿ ವಿಲಾಸ ಏನು ಮಾಡೋಕ್ಕಾಗಲ್ಲ, ಪುಷ್ಕರನ ರೂಪದಲ್ಲಿ ಬಂದಿದೆ ಅಂತ ಹೇಳಿ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಪುಷ್ಕರ, ಈಗೆಲ್ಲ ಸೋತಿದೆಯಲ್ಲ, ನಿನ್ನ ಹೆಂಡತಿ ಕರ್ಕೊಂಡು ನಿನ್ನ ಕಾಡಿಗೆ ಹೋಗಬೇಕು, ಇದು ಒಂದು ಷರತ್ತಾಗಿರುತ್ತೆ, ಹೋಗಬೇಕು ಅಂತಾನೆ. ಹೆಂಡತಿ ಕರ್ಕೊಂಡು ಕಾಡಿಗೆ ಹೊರಡೋದಕ್ಕೆ ಸಿದ್ಧರಾಗ್ತಾರೆ. ಅಷ್ಟರಲ್ಲಿ ಅವಳಿಗೆ ಇಬ್ಬರು ಮಕ್ಕಳಿರ್ತಾರೆ. ಅವರನ್ನು ತನ್ನ ತಂದೆಯ ಮನೆಗೆ ಕಳಿಸ್ಬಿಟ್ಟು ಇವರಿಬ್ಬರು ಉಟ್ಟು ಬಟ್ಟೆನಲ್ಲೇ ಕಾಡಿಗೆ ಹೊರಟ್ಬಿಡ್ತಾರೆ. ರಾಜ್ಯ ಕೋಶ ಎಲ್ಲ ಪುಷ್ಕರನ ಬಿಟ್ಟು ಹೋಗ್ಬಿಡ್ತಾರೆ. ಅವು ಹೋಗ್ತಾ ಇರಬೇಕಾದ್ರೆ ನಳ ಹೇಳ್ತಾನೆ, ದಮಯಂತಿ ನೀನು ಸುಕುಮಾರಿ, ರಾಜನ ಮನೆಯಲ್ಲಿ ಬೆಳೆದಂಥವಳು, ನಿನ್ ನಿನಗೆ ಕಾಡು ಮೇಡು ಕಷ್ಟ ಯಾಕೆ, ನಾನು ಹೇಗೋ ನಾನು ಹೋಗಿ ಬರ್ತೀನಿ, ಹೋಗ್ತೀನಿ, ನೀನು ಹೋಗು ತವ್ರ ಮನೆಗೆ ಅಂತಾನೆ. ಆದರೆ ಅವಳು ಒಪ್ಪಲ್ಲ. ಗಂಡನ ನೆರಳಂತೆ ನಾನು ನಾನು ಹೋಗಲಾರೆ, ನೀನು ಎಲ್ಲಿರ್ತೀಯೋ ಅದೇ ನನಗೆ ಅರಮನೆ ಆಗುತ್ತೆ, ನಾನು ಅರಮನೆಯಲ್ಲಿದ್ದರೂ ನನಗೆ ಅದು ಕಾಡಾಗುತ್ತೆ, ಅದರಿಂದ ನಿನ್ನ ಜೊತೆಲೇ ಬಂದುಬಿಡ್ತೀನಿ ಅಂತ ಹೇಳ್ತಾಳೆ. ಕರ್ಕೊಂಡು ಹೋಗ್ತಾ ಇರ್ತಾನೆ. ರಾತ್ರಿ ಆಗುತ್ತೆ, ಕ್ರೂರ ಮೃಗಗಳು ಬೇರೆ ಇರುತ್ತೆ. ಇವನು ಒಂದು ಹಾ ಒಣಗಿದ ಎಲೆಗಳನ್ನೇ ಹಾಸಿಗೆ ಮಾಡಿ ಅವಳನ್ನು ಮಲಗಿಸ್ತಾನೆ. ಅವಳಿಗೆ ಗಾಢವಾಗಿ ನಿದ್ರೆ ಬರುತ್ತೆ. ಆದರೆ ನಳಮ ನಳನಿಗೆ ನಿದ್ದೆ ಬರೋದಿಲ್ಲ. ಅವನು ಅವಳನ್ನೇ ನೋಡ್ತಾನೆ, ಎಂಥ ಸುಕುಮಾರಿ, ಇವಳನ್ನ ನಾನು ಬಿಟ್ಟು ಹೋಗಬೇಕಲ್ಲ ಅಂತ ಹೇಳ್ತಾನೆ ಅಂತಾನೆ. ಆದರೂ ಅಷ್ಟರಲ್ಲೇ ಅವಳಿಗೆ ಅವನಿಗನ್ಸುತ್ತೆ, ಹೇಗೋ ಒಂದು ಸ್ವಲ್ಪ ಕಷ್ಟಪಡ್ತಾಳೆ, ಆಮೇಲೆ ತವ್ರ ಮನೆ ಸೇರ್ಕೊಳ್ತಾಳೆ ಬಿಡು ಅಂತ ಯೋಚಿಸ್ತಾನೆ. ಅಷ್ಟರಲ್ಲಿ ಮಧ್ಯಾಹ್ನ ಏನಾಗಿರುತ್ತೆ ಅಂತಂದರೆ ಅವ್ರಿಗೆ ಹಸಿವಾಗಿರುತ್ತೆ. ಅವತ್ತು ಹಸಿವಾಗಿದ್ದಾಗ ಅಲ್ಲಿ ಎರಡು ಮನಮೋಹಕ ಪಕ್ಷಿಗಳು ಓಡಾಡ್ತಾ ಇರ್ತವೆ, ಮೇಲೆ ಹಾರ ಹಾರ್ತಾ ಹಾರ್ತಾ ಇರ್ತವೆ. ಆ ಪಕ್ಷಿಗಳಿಂದ ಆಹಾರ ಪಡಿಬೇಕು ಅಂದ್ಬಿಟ್ಟು ಇವನು ತನ್ನ ಉಟ್ಟಿರ್ತಕ್ಕಂಥ ಒಂದು ಬಟ್ಟೆಯನ್ನು ಮೇಲ್ಗಡೆ ಹಾರಿಸಿ ಆ ಪಕ್ಷಿಗಳನ್ನು ಹಿಡಿಯೋದಕ್ಕೆ ಪ್ರಯತ್ನಿಸ್ತಾನೆ. ಆದರೆ ಆ ಪಕ್ಷಿಗಳು ಆ ಬಟ್ಟೆಯನ್ನೇ ಅವು ತೊಗೊಂಡು ಹೊರಟೋಗ್ತವೆ. ಹೋಗೋವಾಗ ಹೇಳ್ತವೆ, ನಾವೇ ನಿನಗೆ ಕಷ್ಟ ಕೊಟ್ಟಿದ್ದು, ನಿನ್ನನ್ನು ಈ ಸ್ಥಿತಿಗೆ ತಂದಿರೋದು ನಾವೇ ಅಂತ ಹೇಳ್ಬಿಟ್ಟು ಹೊರಟೋಗ್ತವೆ. ಆನಂತರ ಹೆಂಡತಿ ಪಾಪ ತನ್ನ ಗಂಡನಿಗೆ ಬಟ್ಟೆನೇ ಇಲ್ವಲ್ಲ ಅಂದ್ಬಿಟ್ಟು ತನ್ನ ಸೀರೆಯಲ್ಲಿ ಅರ್ಧ ಸೀರೆಯನ್ನು ನಳ ಮಹಾರಾಜನಿಗೆ ಉಟ್ಕೊಳ್ಳೋಕ್ಕೆ ಹರಿದು ಕೊಡ್ತಾಳೆ, ಕೊಟ್ಟಿರ್ತಾಳೆ. ಹೀಗಾಗಿ ಈ ಇಂಥ ಅವಳ ಅರ್ಧ ಸೀರೆಯನ್ನು ನಾನು ಉಟ್ಕೊಂಡಿದ್ದೀನಿ, ಪಾಪ ಅವಳು ನಿದ್ರೆ ಮಾಡ್ತಾ ಮಲಗಿದ್ದಾಳೆ, ಇಂಥ ಸ್ಥಿತಿನಲ್ಲಿ ಕಾಡಲ್ಲಿ ಬಿಟ್ಟು ಹೋಗ್ಬಿಟ್ರೆ ಎದ್ದು ಅವಳು ಎಷ್ಟು ಗೋಳು ಆಡ್ತಾಳೋ ಏನೋ ಅನ್ನೋ ಚಿಂತೆನೂ ಇರುತ್ತೆ. ಆದರೆ ಅವಳನ್ನು ನಾನು ಕರ್ಕೊಂಡೋಗಿ ಕಷ್ಟಕ್ಕೆ ಈಡ ಈಡು ಮಾಡೋದಕ್ಕೆ ಸಾಧ್ಯ ಇಲ್ಲ, ಅವಳು ಸುಖವಾಗಿರಲಿ, ತವ್ರ ಮನೆಗೆ ಹೋಗಲಿ ಅನ್ನೋ ಆಸೆಯಿಂದ ಇವನೇನು ಮಾಡ್ತಾನೆ, ತನ್ನ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಅವಳನ್ನು ಅಲ್ಲೇ ಮಲಗಿ ಮಲಗಿದವಳನ್ನು ಹಾಗೇ ಬಿಟ್ಟು ಕಾಡಿನಿಂದ ಮುಂದು ಮುಂದುವರಿತಾನೆ. ಆದರೂ ಹಿಂದೆ ತಿರುಗಿ ತಿರುಗಿ ನೋಡ್ತಾ ಇರ್ತಾನೆ, ಮುಂದುವರಿತಾನೆ. ಆನಂತರ ಇವಳು ಬೆಳಗ್ಗೆ ಆಗುತ್ತೆ, ಹೇಳ್ತಾಳೆ, ನೋಡ್ತಾಳೆ, ಪಕ್ಕದಲ್ಲಿ ಗಂಡ ಇಲ್ಲ. ಅವಳಿಗೆ ತುಂಬ ದುಃಖ ಆಗುತ್ತೆ. ಎಲ್ಲ ಕಡೆ ಕೂಗಿ ಕರೀತಾಳೆ, ಒಂದು ಸಲಿನಾದರೂ ನನಗೆ ನಿನ್ನ ಮುಖ ತೋರಿಸು ಅಂತಾಳೆ. ಆಮೇಲೆ ಅಳ್ತಾಳೆ, ಎಲ್ಲ ಮಾಡ್ತಾಳೆ. ಆನಂತರ ಅವಳಿಗೆ ಬೇಸರ ಆಗಿ ಏನಾದರೂ ಮಾಡಿ ಯಾವುದಾದ್ರೂ ಊರಾದರೂ ಸೇರ್ಕೋಬೇಕು ಅಂತ ಹೇಳಿ ಬರ್ತಾ ಇರ್ತಾಳೆ. ಬರ್ತಾ ಇರುವಾಗ ಒಂದು ಸರ್ಪ ಅಡ್ಡ ಬರುತ್ತೆ. ಅವಳಿಗೆ ತುಂಬ ಭಯ ಆಗುತ್ತೆ. ಆನಂತರ ಸರ್ಪದಿಂದ ಯಾರನ್ನ ಸರ್ಪದಿಂದ ನನ್ನನ್ನು ಕಾಪಾಡಿ ಅಂತ ಕಿರಿಚ್ತಾಳೆ. ಅಷ್ಟರಲ್ಲಿ ಯಾರೋ ಒಬ್ಬ ಬೇಟ ಬೇಡ ಬರ್ತಾನೆ. ಬಂದು ಅವನು ಆ ಸರ್ಪದಿಂದ ಅವಳನ್ನು ಕಾಪಾಡ್ತಾನೆ. ಆ ನಂತರ ಇವಳು ನೋಡಿದ ಆ ಬೇಡನಿಗೆ ಅವಳ ಮೇಲೆ ಮನಸ್ಸಾಗುತ್ತೆ. ಇಂಥ ಸುಂದರವಾಗಿದೆಯಾ ನೀನು, ನೀನು ಯಾಕೆ ನನ್ನ ಹೆಂಡತಿ ಆಗಬಾರ್ದು ಅಂತಾನೆ. ಆಗ ಅವಳು ಎಷ್ಟು ಬುದ್ಧಿವಂತಿಕೆಯಿಂದ ಉತ್ತರ ಕೊಡ್ತಾಳೆ ಅಂದರೆ, ಅಪ್ಪ ನೀನು ನನ್ನ ಸರ್ಪನ ನನ್ನ ಕಚ್ಚಿಬಿಡ್ತಿತ್ತು, ಆದರೆ ನೀನು ನನಗೆ ಪುನರ್ಜನ್ಮ ಕೊಟ್ಟಿದ್ದೀಯ, ಆದ್ದರಿಂದ ನೀನು ನನಗೆ ತಂದೆ ಸಮಾನ, ನಿನ್ನನ್ನು ನಾನು ವರಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ. ಆದರೂ ಅವನು ಒಂದು ರೀತಿ ವರ್ತ ವರ್ತಿಸೋದಕ್ಕೆ ಪ್ರಾರಂಭಿಸಿದಾಗ ಅವಳಿಗೆ ಕೋಪ ಬಂದು, ನೀನೇನಾದರೂ ನನ್ನನ್ನು ಪೀಡಿಸಿದ್ರೆ ನಾನು ನಿನಗೆ ಶಾಪ ಕೊಟ್ಬಿಡ್ತೀನಿ ಅಂತ ಭಯ ಹುಟ್ಟಿಸ್ತಾಳೆ. ಆಗ ಅವನು ಅವಳು ಶಾಪ ಕೊಟ್ಬಿಡ್ತಾಳೆ ಅನ್ನೋ ಹೆದರಿಕೆಗೆ ಅವನು ಹೊರಟೋಗ್ತಾನೆ. ಆನಂತರ ಮುಂದುವರೆದು ಬರ್ತಾ ಇದ್ದಾಗ ಮುನಿಗಳು ಕಾಣಿಸ್ಕೊಳ್ತಾರೆ. ಆ ಮುನಿಗಳು ಇವಳ ಹತ್ರ ಬಂದ್ಬಿಟ್ಟು, ಅಮ್ಮ ನೀನು ಯಾರು ಅಂತಾಳೆ, ಈ ತನ್ನ ಕತೆ ಹೇಳ್ತಾಳೆ. ಆಗ ಅವರು ಅವಳಿಗೆ ಅಭಯ ಕೊಡ್ತಾರೆ, ಯೋಚಿಸ್ಬೇಡ, ನಿನಗೆ ಮುಂದೆ ಒಳ್ಳೆಯದಾಗುತ್ತೆ, ನಿನ್ನ ಗಂಡನೂ ಸಿಗ್ತಾನೆ, ಮಕ್ಕಳು ಸಿಗುತ್ತೆ, ನೀವು ಕಳ್ಕೊಂಡಿರೋ ರಾಜ್ಯವನ್ನು ಪಡ್ಕೊಳ್ತೀರಾ, ಯೋಚಿಸ್ಬೇಡ, ಚಿಂತಿಸ್ಬೇಡ, ದುಃಖಿಸ್ಬೇಡ ಅಂತೇಳಿ ಸಮಾಧಾನ ಮಾಡ್ತಾರೆ. ಸಮಾಧಾನ ಮಾಡಿ ಸ್ವಲ್ಪ ದೂರದಲ್ಲಿ ಅದೃಶ್ಯರಾಗ್ಬಿಡ್ತಾರೆ. ಮತ್ತೆ ಮುಂದುವರೆದು ಬರ್ತಾ ಇರ್ತಾಳೆ. ಅಲ್ಲಿ ಒಂದು ವ್ಯಾಪಾರಿಗಳ ಒಂದು ಗುಂಪು ಬರ್ತಾ ಇರುತ್ತೆ. ಅವ್ರನ್ನ ಕೇಳ್ಕೊಳ್ತಾಳೆ, ಅಣ್ಣ ನನಗೆ ಯಾವುದಾದ್ರೂ ಒಂದು ಊರಿನ ಮಾರ್ಗ ತೋರಿಸಿ ಅಂತ. ಆಗ ಅವರು ಈಗಾಗಲೇ ರಾತ್ರಿ ಆಗೋಯಿತು, ಇವತ್ತಿಲ್ಲೇ ಒಂದು ಬಿಡಾರ ಮಾಡೋಣ, ನಾಳೆ ತೋರಿಸ್ತೀವಿ ಅಂತ ಹೇಳಿಬಿಟ್ಟು ಎಲ್ಲರೂ ಮಲಗ್ತಾರೆ. ಬಿಡಾರ ಹಾಕ್ಕೊಂಡು ಇವಳು ಮಲಗಿರ್ತಾಳೆ. ಇದ್ಕಿದ್ದಂಗೆ ಒಂದು ಆನೆಗಳ ಹಿಂಡು ಇವರ ಬಿಡಾರದ ಹತ್ರ ಬರುತ್ತೆ. ಎಲ್ಲರೂ ಭಯ ಪಡ್ತಾ ಇರ್ತಾರೆ. ಆದರೆ ಇವಳು ಭಗವಂತನನ್ನು ಧ್ಯಾನಿಸ್ತಾಳೆ, ಈ ಕಷ್ಟದಿಂದ ನಮ್ಮನ್ನು ಪಾರು ಮಾಡಪ್ಪ ಶ್ರೀಹರಿ ಅಂತ ಕೇಳ್ಕೊಳ್ತಾಳೆ. ಅವಳು ಪ್ರಾರ್ಥನೆಯನ್ನು ಪ್ರಾರ್ಥಿಸಿದ ನಂತರ ಆ ಆನೆಗಳ ಹಿಂಡು ತಮ್ಮ ಪಾಡಿಗೆ ತಾವು ಹೊರಟೋಗ್ತವೆ. ಆನಂತರ ಇವ್ರಿಗೆಲ್ಲ ಸಂತೋಷ ಆಗುತ್ತೆ. ಇನ್ನು ಬೆಳಗ್ಗೆಗೆ ಇವಳಿಗೆ ಊರಿನ ದಾರಿಯನ್ನು ತೋರಿಸ್ತಾರೆ. ಅದು ಚೇದಿ ಅನ್ನೋ ಊರು, ಆ ಚೇದಿ ನಗರ, ಅಲ್ಲಿಗೆ ಬರ್ತಾಳೆ. ಅವಳು ರಾಜಬೀದಿಯಲ್ಲಿ ಅವಳೊಬ್ಬಳೇ ಒಂಟಿಯಾಗಿ ಹೋಗ್ತಾ ಇರ್ತಾಳೆ. ಮೇಲ್ಗಡೆ ಮಹಾರಾಣಿ ನಿಂತಿರ್ತಾಳೆ. ಅವಳು ನೋಡ್ತಾಳೆ, ಎಷ್ಟು ಸುಂದರವಾಗಿದ್ದಾಳೆ, ಇವಳೊಬ್ಬಳೇ ಹೋಗ್ತಾ ಇದ್ದಾಳಲ್ಲ ಈ ರೀತಿ ರಸ್ತೆಯಲ್ಲಿ ಅಂತ ಹೇಳಿಬಿಟ್ಟು ಅವಳನ್ನು ಕರೆಸ್ ಕರೆಸ್ತಾಳೆ ತನ್ನ ಬಳಿಗೆ. ಅವಳು ಬಂದು ಬರ್ತಾಳೆ, ಹೀಗೆ ನನಗೆ ಅನಾಥಳಾಗ್ಬಿಟ್ಟಿದ್ದೀನಿ ಅಂತೆಲ್ಲ ಹೇಳ್ತಾಳೆ. ಅವಾಗ ಅವಳು ನಮ್ಮ ಅರಮನೆಯಲ್ಲಿ ನೀನು ಕೆಲಸ ಮಾಡ್ಕೊಂಡಿರು ಅಂತ ಹೇಳ್ತಾಳೆ. ನನಗೆ ಒಳ್ಳೆಯ ಕೆಲಸ ಕೊಡಿ ಅಂತ ಹೇಳ್ತಾಳೆ. ನನ್ನ ಮಗಳೊಬ್ಬಳಿದ್ದಾಳೆ, ಅವಳಿಗೆ ಅಲಂಕಾರ ಮಾಡೋದೇ ನಿನ್ನ ಕೆಲಸ ಆಗಲಿ ಅಂತ ಹೇಳಿ ತನ್ನ ಮಗಳ ಅರಮನೆಗೆ ಕಳಿಸ್ತಾಳೆ. ಹೀಗೆ ಇರಬೇಕಾದ್ರೆ ಅವಳು ಯಾವಾಗಲೂ ತನ್ನ ಗಂಡನನ್ನೇ ಧ್ಯಾನಿಸ್ತಾ ಇರ್ತಾಳೆ. ಮತ್ತು ಅವಳು ಏನು ಉಟ್ಟು ಬಟ್ಟೆ ಇತ್ತೋ ಅದೇ ಮಾಸಲು ಬಟ್ಟೆಯಲ್ಲಿ ಇರ್ತಾಳೆ, ಬಟ್ಟೆ ಕೂಡ ಬದಲಾಯಿಸಲ್ಲ, ಅಲಂಕಾರ ಮಾಡ್ಕೊಳ್ಳಲ್ಲ, ಹೀಗೆ ಏನೋ ಜೀವ ಹಿಡ್ಕೊಂಡು ಇರ್ತಾಳೆ. ಆ ನಂತರ ಇವಳು ಹೀಗೆ ಜೀವ ಹಿಡ್ಕೊಂಡಿರ್ತಾಳೆ. ಅನಂತರ ಇವಳ ತಂದೆ ತಾಯಿಯಂದರಿಗೆ ಮಗಳು ಎಲ್ಲೋ ಹೋಗ್ಬಿಟ್ಲಲ್ಲ, ಹೀಗಾಗಿ ನಾವಿಬ್ಬರೂ ಪ್ರಾಣ ಕಳ್ಕೊಳ್ಳೋಣ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಶರೀರವಾಣಿಯಾಗುತ್ತೆ, ನಿಮ್ಮ ಮಗಳು ಸುಖವಾಗಿದ್ದಾಳೆ, ನೀವೇನು ಪ್ರಾಣ ಕಳ್ಕೊಬೇಡಿ, ನಿಮ್ಮ ಮಗಳನ್ನ ಹುಡುಕಿಸಿ ಸಿಗ್ತಾಳೆ ನಿಮಗೆ ಅಂತ. ಇವರು ಬ್ರಾಹ್ಮಣರನ್ನೆಲ್ಲ ಕಳಿಸ್ತಾನೆ ಎಲ್ಲ ಕಡೆ. ಒಬ್ಬ ಚೇದಿಗೆ ಬರ್ತಾನೆ. ಅಲ್ಲಿ ರಾಣಿಯ ಮಗಳ ಜೊತೆಯಲ್ಲಿದ್ದಂತಹ ಒಬ್ಬ ಒಂದು ದುಃಖಿತಳಾದಂತಹ ಹೆಂಗಸನ್ನು ನೋಡ್ತಾನೆ. ಬಹುಶಃ ಇವಳೇ ಇರ್ಬೋದು ದಮಯಂತಿ ಅಂದ್ಬಿಟ್ಟು ಅವನೇನು ಮಾಡ್ತಾನೆ, ಅವಳನ್ನು ಮಾತಾಡಿಸ್ತಾನೆ. ಅವಾಗ ಅವಳು ಹೇಳ್ತಾಳೆ, ಹೌದು ನಾನೇ ದಮಯಂತಿ ಅಂತ ಹೇಳಿದಾಗ ಅವಳನ್ನು ನಾನು ಭೀಮಸೇನನ ಇದರಿಂದ ಬಂದಿದ್ದೀನಿ, ನಿನ್ನನ್ನು ಹುಡ್ಕೊಂಡೇ ಬಂದೆ ಅಂತ. ಆವಾಗ ಅವಳಿಗೆ ಸಂತೋಷ ಆಗಿ ಸಂತೋಷ ಆಗುತ್ತೆ. ತಾ ತಂದೆ ಅವರು ಹೋಗಿ ಹೇಳ್ತಾರೆ, ಮತ್ತು ಗೌರವದಿಂದ ಕರೆಸ್ಕೊಳ್ತಾನೆ. ಅವಳು ಇಷ್ಟು ದಿವಸ ಇದ್ದಿದ್ದು ತನ್ನ ತಾಯಿಯ ತಂಗಿ ಮನೆಯಲ್ಲಿ ಅವಳು ಇರ್ತಾಳೆ. ಅದು ತಂಗಿಗೂ ಗೊತ್ತಿರಲಿಲ್ಲ, ಇವಳಿಗೂ ಗೊತ್ತಿರಲಿಲ್ಲ. ಹೀಗಾಗಿ ತಂದೆ ಮನೆಯನ್ನು ಸೇರಿಕೊಳ್ತಾಳೆ. ಇಲ್ಲಿ ನಳಮಹಾರಾಜ ಏನು ಮಾಡ್ತಾನೆ, ಕಾರ್ಕೋಟಕ ಹೋಗ್ತಾ ಇರ್ತಾನೆ. ಹೋಗ್ತಾ ಇರಬೇಕಾದ್ರೆ ಒಂದು ಧ್ವನಿ ಕೇಳಿಸುತ್ತೆ, ನಳಮಹಾರಾಜ ನನ್ನನ್ನು ಕಾಪಾಡು ಅಂತ. ಇದೇನಿದು ಹೀಗೆ ಕೇಳ್ತಾ ಇದೆಯಲ್ಲ ಅಂದ್ಬಿಟ್ಟು ಅಲ್ಲಿ ಹೋಗಿ ನೋಡಿದಾಗ ಒಂದು ಹಾವು ಕಾಡ್ಗಿಚ್ಚಿನಲ್ಲಿ ಸಿಕ್ಕಾಕ್ಕೊಂಡಿರುತ್ತೆ. ಅದು ಹೇಳುತ್ತೆ ನನ್ನನ್ನು ಕಾಪಾಡು ಅಂತ. ನೀನೇನು ಹಾವು, ನೀನು ಬರ್ಬೋದಾಗಿತ್ತಲ್ಲ ಹೊರಗಡೆ ಅಂದಾಗ, ಇಲ್ಲ, ನನಗೆ ಒಮ್ಮೆ ಯಾರೋ ಒಬ್ಬ ಋಷಿ ಹೋಗ್ತಾ ಇರಬೇಕಾದ್ರೆ ಅವನ ಕಾಲು ನನಗೆ ತಾಕ್ಬಿಡ್ತು, ನಾನು ಎಲ್ಲಿ ಕಚ್ಬಿಡ್ತೀನಿ ಅನ್ನೋ ಭಯಕ್ಕೆ ಅವನು ನನ್ನ ನೀನೆಲ್ಲೂ ಚಲಿಸದೇ ಇರು ಅಂತ ಹೇಳ್ಬಿಟ್ಟು ಶಾಪ ಕೊಟ್ಬಿಟ್ಟ. ಹೀಗಾಗಿ ನಾನು ಚಲಿಸದೆ ಒಂದೇ ಕಡೆ ಇದ್ದೀನಿ. ನನಗೆ ಯಾವಾಗ ನನ್ನ ಶಾಪಕ್ಕೆ ವಿಮೋಚನೆ ಅಂತ ಕೇಳಿದಾಗ ಮುಂದೆ ನಳಮಹಾರಾಜ ಬರ್ತಾನೆ, ಅವನು ನಿನ್ನನ್ನು ಕಾಪಾಡ್ತಾನೆ, ಆಗ ನಿನಗೆ ಶಾಪ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾನೆ. ನೋಡು, ನೀನು ಬಂದಿದ್ದೀಯಾ, ನನ್ನ ಶಾಪ ವಿಮೋಚನೆ ಆಗುತ್ತೆ ಅಂತಾನೆ. ನಳಮಹಾರಾಜ ಹೋಗಿ ಅದನ್ನು ತಗೊಂಡೋಗಿ ಕೊಳದತ್ರ ಹೋಗಿ ಅದನ್ನು ಶುಶ್ರೂಷೆ ಮಾಡ್ತಾ ಇರ್ತಾನೆ. ಆ ಕಾರ್ಕೋಟಕ ಹಾವು ಅವನನ್ನು ಬಲವಾಗಿ ಕಚ್ಚಿಬಿಡುತ್ತೆ. ಕಚ್ಚಿದ ತಕ್ಷಣ ಅವನಿಗೆ ವಿಕಾರ ರೂಪ ಬಂದ್ಬಿಡುತ್ತೆ. ದೊಡ್ಡ ಹೊಟ್ಟೆ, ಗಿಡ್ಡ ಶರೀರ, ಗೆಡ್ಡೆ ಥರ ಮೂಗು, ಒರಟು ಕೂದಲುಗಳು ಎಲ್ಲ ಬರುತ್ತೆ. ಆಗ ಅವನಿಗೆ ಭಯ ಆಗುತ್ತೆ, ಇದೇನಿದು, ಇದು ಯಾವುದೋ ಒಂದು ಅಪೂರ್ವವಾದಂಥ ಮಾಣಿಕ್ಯ ಅಂತ ನಾನು ಹಿಡಿಯೋಕ್ಕೆ ಹೋದರೆ ಇದು ಕೆಂಡ ಆಗಿ ನನ್ನನ್ನೇ ಸುಟ್ಬಿಡ್ತಲ್ಲ ಅಂತ ಅವನು ಅವ್ನು ಬೇಜಾರು ಮಾಡ್ಕೊಳ್ತಿರ್ತಾನೆ. ಆಗ ಆ ಕಾರ್ಕೋಟಕ ಸರ್ಪ ಹೇಳುತ್ತೆ, ನೀನು ಬೇಸರ ಮಾಡ್ಕೋಬೇಡ, ನೀನು ಒಳ್ಳೇದಕ್ಕೆ ಮಾಡಿರೋದು, ನನ್ನ ವಿಷ ನಿನ್ನ ಶರೀರದಲ್ಲಿರೋದ್ರಿಂದ ನಿನಗೆ ಯಾವುದೇ ಕಷ್ಟ ಬರೋದಿಲ್ಲ. ಹಾಗೂ ನೀನು ಇವಾಗ ಅಯೋಧ್ಯೆಯಲ್ಲಿರ್ತಕ್ಕಂಥ ಋತುಪರ್ಣ ರಾಜನ ಅರಮನೆಗೆ ಹೋಗು, ಆ ಬಾಹುಕ ಅನ್ನೋ ಹೆಸರಲ್ಲಿ ಹೋಗು, ಅವನ ಒಂದು ಸ ಕುದುರೆಗಳ ಸಾರಥಿಯ, ಅವನ ರಥದ ಸಾರಥಿಯಾಗು, ಅನಂತರ ನಿನಗೆ ಒಳ್ಳೆಯದಾಗುತ್ತೆ, ಎಲ್ಲದೂ ಒಳ್ಳೆಯದಾಗುತ್ತೆ. ಆನಂತರ ನಿನಗೆ ನಿಜರೂಪ ಬೇಕು ಅಂತಂದರೆ ಪಕ್ಷಿಗಳನ್ನು ಜ್ಞಾಪಿಸ್ಕೊ, ಆ ಪಕ್ಷಿಗಳು ಬಂದು ನಿನಗೆ ಆ ವಸ್ತ್ರವನ್ನು ನಿನ್ನ ಮೇಲೆ ಹಾಕಿದ ತಕ್ಷಣ ನಿನಗೆ ಶಾಪ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾನೆ. ಸೊ ಇವನೇ ಹಾಗೇ ಆಗಲಿ ಅಂತ ಹೇಳಿಬಿಟ್ಟು ಇವನು ಹೋಗ್ತಾನೆ, ಋತುಪರ್ಣ ರಾಜನಿಗೆ ಹೇಳ್ತಾನೆ. ಋತುಪರ್ಣ ರಾಜ ಇವನನ್ನು ತನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡು ಇರ್ತಾನೆ. ಆ ಈ ತವ್ರ ಮನೆಗೆ ಸೇರಿದಂತಹ ನಳದಮಯಂತಿ ಏನು ಮಾಡ್ತಾಳೆ, ತನ್ನ ಗಂಡನನ್ನು ಹುಡುಕೋದಕ್ಕೆ ಪ್ರಾರಂಭಿಸ್ತಾಳೆ, ಹುಡುಕ್ಸೋದಕ್ಕೆ ಪ್ರಾರಂಭಿಸ್ತಾಳೆ. ಸುದೇವ ಅಂತಕ್ಕಂಥ ಒಬ್ಬನನ್ನು ಕಳಿಸ್ತಾಳೆ. ಅವನು ಅಲ್ಲಿ ಇಲ್ಲಿ ಹುಡುಕಿ ಕೊನೆಗೆ ಅಯೋಧ್ಯೆಗೆ ಬಂದು ಋತುಪರ್ಣನ ರಾಜನ ಅರಮನೆಯಲ್ಲಿರ್ತಕ್ಕಂಥ ಒಬ್ಬ ಬರ್ತಾನೆ. ಮತ್ತು ದಮಯಂತಿ ಹೇಳಿರ್ತಾಳೆ, ನೀವು ಹೋದಾಗ ಹೇಳಬೇಕು, ಹೀಗೆ ಮಧ್ಯರಾತ್ರಿಯಲ್ಲಿ ಸೀ ಹೆಂಡತಿಯ ಅರ್ಧ ಸೀರೆಯನ್ನು ಉಟ್ಕೊಂಡು ಆ ಹೆಂಡತಿಯನ್ನು ಮಧ್ಯರಾತ್ರಿಯಲ್ಲೇ ಬಿಟ್ಟು ಹೋದಂಥವರು ಯಾರಾದರೂ ಇಲ್ಲಿದ್ದೀರಾ ಅಂತ ನೀನು ಪ್ರಶ್ನೆ ಮಾಡು, ಅವಾಗ ಯಾರಾದರೂ ಏನಾದರೂ ಉತ್ತರ ಕೊಟ್ಟರೆ ಅದನ್ನು ನನಗೆ ಬಂದು ಹೇಳಬೇಕು ಅಂತ ಹೇಳಿರ್ತಾಳೆ. ಅದೇ ರೀತಿ ಆ ಪ್ರಶ್ನೆ ಹಾಕಿದಾಗ ಅಲ್ಲೇ ಇದ್ದಂತಹ ನಳ ಮಹಾರಾಜ ನಳ ಮಹಾರಾಜ ಏನು ಹೇಳ್ತಾನೆ, ಆ ನಳ ಆ ವ್ಯಕ್ತಿಯ ಪರಿಸ್ಥಿತಿ ಏನಾಗಿತ್ತೋ ಏನೋ, ಅವನು ಮಾಡಿದ ಸರಿ ಇಲ್ಲ ಅಂಥೇಳಿ ಅವನು ತನ್ನನ್ನು ತಾನು ನಿಂದಿಸ್ಕೊಳ್ತಿರ್ತಾನೆ. ಇದನ್ನು ಬಂದು ಹೇಳಿದಾಗ ದಮಯಂತಿಗನ್ಸುತ್ತೆ, ಬಹುಶಃ ಅವನೇ ನನ್ನ ಗಂಡನಾಗಿರ್ಬೋದು ನಳ ಅಂತ ಗೊತ್ತಾಗುತ್ತೆ. ಅವನನ್ನು ತನ್ನ ಊರಿಗೆ ಕರೆಸೋದಕ್ಕೋಸ್ಕರ ಒಂದು ತಂತ್ರ ಮಾಡ್ತಾಳೆ. ಹೀಗೆ ನಳದಮಯಂತಿಗೆ ಮತ್ತೆ ಸ್ವಯಂವರ ಅಂತಕ್ಕಂಥ ಸುದ್ದಿನ ಅಯೋಧ್ಯೆಗೆ ಕಳಿಸ್ತಾಳೆ. ಅಲ್ಲಿ ಋತುಪರ್ಣ ರಾಜನಿಗೆ ದಮಯಂತಿ ತುಂಬ ಸುಂದರಿ ಅಂತ ಗೊತ್ತಿರುತ್ತೆ, ಅವಳನ್ನು ನಾನು ಯಾಕೆ ಮದುವೆ ಮಾಡ್ಕೋಬಾರ್ದು ಅಂದ್ಬಿಟ್ಟು ಸ್ವಯಂವರಕ್ಕೆ ಬರ್ತಾನೆ. ಈ ಒಂದು ಇವನನ್ನೇ ಸಾರಥಿಯನ್ನಾಗಿ ಮಾಡಿಕೊಂಡು ಬಾಹುಕನನ್ನು ಕರ್ಕೊಂಬರ್ತಾನೆ. ಬರೋ ದಾರಿನಲ್ಲಿ ಒಂದು ಮರ ಸಿಗುತ್ತೆ. ಆ ಆ ಮರ ಸಿಕ್ಕಿದಾಗ ಅದು ಕೇಳ್ತಾನೆ, ಇದರಲ್ಲಿ ಎಷ್ಟು ಎಲೆ ಇದೆ, ಎಷ್ಟು ಹಣ್ಣಿದೆ ಅಂತ ಕೇಳ್ತಾನೆ. ನಳ ಮಹಾರಾಜನಿಗೆ ಬೇಸರ ಆಗಿರುತ್ತೆ. ಅವನು ನನಗೀಗ ಮನಸ್ಥಿತಿ ಸರಿ ಇಲ್ಲ ಅಂದಾಗ ಇವನೇ ಎಲ್ಲ ಎಣಿಸ್ಬಿಟ್ಟು ಹೇಳಿರ್ತಾನೆ. ಇದನ್ನು ನೋಡಿ ನಳ ಮಹಾರಾಜ ಅವನು ಎಳೆ ಎಣಿಸಿ ಅದನ್ನು ಕರೆಕ್ಟ್ ಸರಿಯಾಗಿದ್ದು ನೋಡಿ ಅವನಿಗೆ ಸಂತೋಷ ಆಗುತ್ತೆ. ಅವನಿಗೆ ಅಕ್ಷಯ ಹೃದಯ ವಿದ್ಯೆ ಗೊತ್ತಿರುತ್ತೆ, ಆದರೆ ಅದನ್ನು ಇವನಿಗೆ ಕಲಿಸ್ತಾನೆ. ಇವನಿಗೆ ಅಶ್ವ ಹೃದಯ ಗೊತ್ತಿರುತ್ತೆ ನಳ ಮಹಾರಾಜನಿಗೆ, ಅದನ್ನು ಋತುಪರ್ಣ ರಾಜನಿಗೆ ಕ ಕಲಿಸ್ತಾನೆ. ಆಮೇಲೆ ಎಷ್ಟು ವೇಗ, ವಾಯುವೇಗದಲ್ಲಿ ಬ ಅವನು ರಥ ಚಲಿಸ್ತಿರುತ್ತೆ. ಇವನ ಋತುಪರ್ಣನ ಒಂದು ಶಲ್ಯ ಹಾರಿ ಹೋಗುತ್ತೆ. ನನ್ನ ಶಲ್ಯ ಹಾರಿ ಹೋಯಿತು ಅಂದಾಗ, ಅಯ್ಯೋ ಅದು ಎಷ್ಟೋ ಯೋಜನ ದೂರದಲ್ಲಿದೆ, ತುಂಬ ತಡವಾಗುತ್ತೆ, ನಡೀರಿ ಹೋಗೋಣ ಅಂದ್ಬಿಟ್ಟು ಕರ್ಕೊಂಬರ್ತಾನೆ. ಅಲ್ಲಿ ನೋಡಿದ್ರೆ ಯಾವ ಸ್ವಯಂವರನೂ ಇಲ್ಲ, ಏನೂ ಇಲ್ಲ. ಋತುಪರ್ಣನಿಗೆ ಬೇಸರ ಆಗುತ್ತೆ. ಭೀಮರಾಜ ಅವನಿಗೆ ಸರಿಯಾದಂಥ ಏರ್ಪಾಟನ್ನೆಲ್ಲ ಮಾಡ್ತಾನೆ. ಅನಂತರ ಇವನು ಬಾಹುಕರ್ಣಗೆ ನಳ ಮಹಾರಾಜನಿಗೂ ಒಂದು ಏರ್ಪಾಟು ಮಾಡಿರ್ತಾರೆ. ಇವಳು ತನ್ನ ಸೇವಕಿಯರನ್ನೆಲ್ಲ ಕಳಿಸ್ತಾಳೆ. ಅವನು ನಿಜವಾಗ್ಲೂ ಯಾರು ಅಂತ ಕಂಡುಹಿಡೀರಿ, ಅವನ ಊಟ ಅವನು ಅಡುಗೆ ಮಾಡ್ಕೊಳ್ತಾನೆ, ಊಟ ಹೇಗಿದೆ ರುಚಿ ನೋಡಿ ಅಂದಾಗ ಬಹಳ ಸುಂದರ ಸವಿಯಾಗಿ ರುಚಿಯಾಗಿ ಮಾಡಿರ್ತಾನೆ. ಓಹೋ, ಇವನು ಮಹಾರಾಜ ನಳಪಾಕ, ಇವನು ಅಡುಗೆ ಮಾಡೋದ್ರಲ್ಲೂ ನಿಸ್ಸೀಮ ಅಂತ ಅವನೇ ನನ್ನ ಗಂಡ ಅಂದ್ಕೊಳ್ತಾಳೆ. ತನ್ನ ಮಕ್ಕಳನ್ನು ಕಳಿಸ್ತಾಳೆ. ಆ ಮಕ್ಕಳು ನೋಡಿದ ತಕ್ಷಣ ಬಾಚಿ ತಪ್ಕೊಂಡು ತೊಡೆ ಮೇಲೆ ಕೂರಿಸ್ಕೊಂಡು ಕಣ್ಣೀರಾಕ್ತಾನೆ. ಇದನ್ನು ದೂರದಿಂದ ದಮಯಂತಿ ನೋಡ್ತಾಳೆ. ನೋಡಿ, ಓಹೋ ಇವನೇ ನನ್ನ ಗಂಡ ಅಂತ ಅವಳಿಗೆ ತೀರ್ಮಾನಿಸ್ಬಿಟ್ಟು ಆ ಸ್ಥಾನಕ್ಕೆ ಕರೆಸ್ಬಿಟ್ಟು ಆನಂತರ ಇವಳು ಹೋಗಿ ಮಾ ಹತ್ರ ನಿಂತ್ಕೊಂಡು ಅವನ ಕಾಲಿಗೆ ನಮಸ್ಕಾರ ಮಾಡ್ತಾಳೆ. ಅನಂತ ಹೇಳ್ತಾಳೆ, ನೀನೇ ನಳ ಮಹಾರಾಜ, ಯಾಕೆ ಈ ವೇಷದಲ್ಲಿದ್ದೀಯಾ ಅಂತಾನೆ. ನೀನು ನಾನು ಯಾವ ವೇಷದಲ್ಲಿದ್ದರೇನಂತೆ, ನೀನು ಈಗ ಸ್ವಯಂವರದಲ್ಲಿ ನಿನಗೆ ಬೇಕಾದಂಥ ಗಂಡನನ್ನು ಆರಿಸ್ಕೊಂಡು ಸುಖವಾಗಿರು ಅಂತಾನೆ. ಆಗ ಅವಳು ಹೇಳ್ತಾಳೆ, ನಾನು ಸ್ವಯಂವರನ ಇನ್ನೊಬ್ಬನ ಮದುವೆ ಮಾಡ್ಕೊಳಕ್ಕೆ ಮಾಡಿದ್ದಲ್ಲ, ನಿಮ್ಮನ್ನು ಇಲ್ಲಿ ಕರ್ಸ್ಕೊಳ್ಳೋಕ್ಕೋಸ್ಕರ ಮಾಡಿದ್ದಷ್ಟೇ ಅಂತ ಹೇಳಿದಾಗ ಅವನಿಗೂ ಸಂತೋಷ ಆಗುತ್ತೆ. ಪಕ್ಷಿಗಳನ್ನು ನೆನೆಸ್ಕೊಳ್ತಾನೆ. ಆ ಪಕ್ಷಿಗಳು ಬಂದು ಬಟ್ಟೆ ಕೊಡ್ತವೆ. ಬಟ್ಟೆಯನ್ನು ಅವನ ಮೈ ಮೇಲೆ ಹಾಕೊಂಡ ತಕ್ಷಣ ಅವನಿಗೆ ನಿಜ ರೂಪ ಬರುತ್ತೆ. ಅನಂತರ ಕೆಲವು ವರ್ಷಗಳ ದಿನಗಳ ಕಾಲ ವಿದರ್ಭದಲ್ಲೇ ಇದ್ದು ಅನಂತರ ಪುಷ್ಕರನೊಡನೆ ಯುದ್ಧ ಮಾಡಿ ಅವನು ಸೋಲ್ತಾ ಇರ್ತಾನೆ. ಅವನು ಹೇಳ್ತಾನೆ, ದ್ಯೂತ ಆಡೋಣ ಮತ್ತೆ ಸೋಲಿಸ್ಬೋದು ಅಂಥೇಳಿ ಆಟ ಆಡೋಕ್ಕೆ ಶುರು ಮಾಡ್ತಾರೆ. ಮ ಇವನಿಗೆ ಅಕ್ಷಯ ಹೃದಯ ಗೊತ್ತಿರುತ್ತೆ, ಅವನ ಮನಸ್ಸಿನಲ್ಲಿ ಏನಂದರೆ ಅರ್ಥ ಆಗ್ತಿರುತ್ತೆ. ಹೀಗಾಗಿ ಅವನು ದ್ಯೂತದಲ್ಲಿ ಇವನು ನಳ ಗೆದ್ದು ಬಿಡ್ತಾನೆ. ರಾಜ್ಯ ಎಲ್ಲ ಇವನು ವಶಪಡಿಸ್ಕೊಳ್ತಾನೆ, ವಶ ಇವನು ವಶ ಆಗುತ್ತೆ. ಅಲ್ಲಿಗೆ ರಾಜನಾಗ್ತಾನೆ. ತನ್ನ ಹೆಂಡತಿ ಮಕ್ಕಳನ್ನು ಕರೆಸ್ಕೊಂಡು ಮತ್ತೆ ಅಲ್ಲಿ ರಾಜ್ಯಭಾರ ಮಾಡಿಕೊಂಡು ಸುಖವಾಗಿ ಇರ್ತಾನೆ. ಹೀಗೆ ಕನಕದಾಸರು ಇದು ಒಂದು ಪ್ರೇಮ ಕಾವ್ಯ. ಗಂಡ ಹೆಂಡತಿ ಅಂತಕ್ಕಂಥವ್ರು ಯಾವ ರೀತಿ ಒಬ್ರಿಗೊಬ್ಬರು ತ್ಯಾಗ ಮಾಡಿ ಒಬ್ರಿಗೊಬ್ಬರು ಅರ್ಥ ಮಾಡ್ಕೊಂಡಿರಬೇಕು ಅನ್ನೋದನ್ನು ಈ ಕಾವ್ಯದಲ್ಲಿ ಬಹಳ ಸೊಗಸಾಗಿ ವಿವರಿಸಿದ್ದಾರೆ. ಪತಿವ್ರತೆಯಾದಂತಹ, ಜಾಣೆಯಾದಂತಹ, ತಂತ್ರವನ್ನು ಗೊತ್ತಿರ್ತಕ್ಕಂಥ, ತನ್ನ ಸಂಸಾರವನ್ನು ಹೇಗೆ ಸರಿಪಡಿಸ್ಕೋಬೇಕು ಅಂತಕ್ಕಂಥ ಬುದ್ಧಿ ಉಳ್ಳಂತಹ ದಮಯಂತಿ ಹೇಗೆ ತನ್ನ ಸಂಸಾರವನ್ನು ಸರಿಪಡಿಸ್ಕೊಳ್ತಾಳೆ, ತನ್ನ ಹೆಂಡತಿ ಕಷ್ಟಪಡಬಾರ್ದು ಅಂತ ಯಾವ ರೀತಿ ತ್ಯಾಗಕ್ಕೂ ಕೂಡ ನಳ ಮಹಾರಾಜ ಸಿದ್ಧನಿರ್ತಾನೆ. ಈ ಎಲ್ಲ ಜೀವನ ಮೌಲ್ಯಗಳನ್ನು ಈ ಕಾವ್ಯದಲ್ಲಿ ಕನಕದಾಸರು ಕಟ್ಟಿಕೊಟ್ಟಿದ್ದಾರೆ. ಬಹಳ ಸುಂದರವಾದಂಥ ಕಾವ್ಯ. ಎಲ್ರಿಗೂ ನಮಸ್ಕಾರ.